ಹಾಯ್ ಎಲ್ಲರಿಗೂ ಮುಗ್ದ ಮನಸ್ಸು ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಶಂಕರ್ ಪೋಳಿ. ಬನ್ನಿ ಹೇಗೆ ಮಾಡೋದಂತ ನೋಡಿಕೊಳ್ಳೋಣ. ಮೊದಲು ಬೇಕಾಗಿರೋ ಪದಾರ್ಥಗಳು: 1 ಕಪ್ ಮೈದಾ ಹಿಟ್ಟು, ಅರ್ಧ ಕಪ್ ಸಕ್ಕರೆ, 1 ಲೋಟ ಹಾಲು. ಮೊದಲು ಒಂದು ಪಾತ್ರೆಗೆ 1 ಕಪ್ ಮೈದಾ ಹಿಟ್ಟನ್ನು ಹಾಕಿ, ನಂತರ ಮಿಕ್ಸಿಗೆ ಅರ್ಧ ಕಪ್ ಸಕ್ಕರೆಯನ್ನು ಹಾಕಿ ಪುಡಿ ಮಾಡಿಕೊಳ್ಳಿ. ಪುಡಿ ಮಾಡಿದ ಮಿಶ್ರಣವನ್ನು ಮೈದಾ ಹಿಟ್ಟಿಗೆ ಹಾಕಿ, ಅದಕ್ಕೆ 1 ಸ್ಪೂನ್ ತುಪ್ಪವನ್ನು ಹಾಕಿ ಚೆನ್ನಾಗಿ ಹಿಟ್ಟಿನಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಹಾಲು ಹಾಕಿ ಕಲಸಿಕೊಳ್ಳಿ. ನಂತರ ಇನ್ನೂ ಸ್ವಲ್ಪ ಹಾಲು ಹಾಕಿ ಕಲಸಿಕೊಳ್ಳಿ. ಕಲಸಿದ ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಈ ರೀತಿ ಇದ್ದರೆ ಸಾಕು. ಕಲಸಿದ ಹಿಟ್ಟು ಈ ರೀತಿ ಇದ್ದರೆ ಸಾಕು. ಒಂದು ಲೋಟ ಹಾಲಿನಲ್ಲಿ ಇನ್ನೂ ಇಷ್ಟು ಹಾಲು ಮಿಕ್ಕಿದೆ. ಇದನ್ನು ಒಂದು ಕಾಲು ಗಂಟೆ ನೆನೆಯಲು ಬಿಡಿ. ಕಲಸಿದ ಹಿಟ್ಟನ್ನು ಚಪಾತಿ ರೀತಿ ಒತ್ತಿಕೊಳ್ಳಿ. ಅಷ್ಟು ತೆಳುವಾಗಿ ಬೇಡ, ಅಷ್ಟು ಗಟ್ಟಿಗೂ ಬೇಡ. ನಂತರ ಒತ್ತಿದ ನಂತರ ಶಂಕರ್ ಪೋಳೆ ಕಟ್ ಮಾಡುವುದರಲ್ಲಿ ಕಟ್ ಮಾಡಿಕೊಳ್ಳಿ. ಶಂಕರ್ ಪೋಳೆ ಕಟ್ ಮಾಡೋದು ಇಲ್ಲ ಅಂದರೆ ಚಾಕುಲ್ ಬೇಕಾದರೂ ಕಟ್ ಮಾಡ್ಕೋಬೋದು. ನಂತರ ಕಟ್ ಮಾಡಿದ ಪೀಸ್ಗಳನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಟುಕೊಳ್ಳಿ. ನಂತರ ಇನ್ನೂ ಉಳಿದಿರುವ ಹಿಟ್ಟನ್ನು ಚಪಾತಿ ರೀತಿ ಒತ್ತಿಕೊಳ್ಳಿ. ನಂತರ ಅದನ್ನು ಕಟ್ ಮಾಡಿಕೊಳ್ಳಿ. ಕಟ್ ಮಾಡಿದ ನಂತರ ಒಂದು ಬಾಣಲಿಯನ್ನು ಬಿಸಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಕಟ್ ಮಾಡಿಕೊಂಡ ಶಂಕರ್ ಪೋಳೆ ಹಾಕಿ ಫ್ರೈ ಮಾಡಿಕೊಳ್ಳಿ.
ಮತ್ತೆ ಮತ್ತೆ ತಿರುಗಿಸುತ್ತಲೇ ಇರಿ, ಇಲ್ಲಾಂದರೆ ಒಂದು ಕಡೆ ಬೇಯುತ್ತೆ, ಒಂದು ಕಡೆ ಬೇಯಲ್ಲ. ನಂತರ ಚೆನ್ನಾಗಿ ಕಂದು ಬಣ್ಣ ಬರುವವರೆಗೂ ಫ್ರೈ ಮಾಡಿಕೊಳ್ಳಿ. ಕೈ ಬಿಡದಂತೆ ಫ್ರೈ ಮಾಡಿಕೊಳ್ಳಿ. ಕಂದು ಬಣ್ಣ ಬಂದ ನಂತರ ಅದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಳ್ಳಿ. ನಂತರ ಉಳಿದಿರುವ ಶಂಕರ್ ಪೋಳೆಯನ್ನು ಹಾಕಿ ಫ್ರೈ ಮಾಡಿಕೊಳ್ಳಿ. ಕೈ ಬಿಡದಂತೆ ತಿರುಗಿಸುತ್ತೀರಿ. ಅದು ಕಂದು ಬಣ್ಣ ಬಂದ ನಂತರ ಅದನ್ನು ಒಂದು ಪಾತ್ರೆಗೆ ತೆಗೆದಿಟ್ಟುಕೊಳ್ಳಿ. ಈಗ ಶಂಕರ್ ಪೋಳೆ ರೆಡಿಯಾಗಿದೆ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.